ఈవ్నింగ్ ఫ్రెండ్స్ ఆన్ సండే యూ క్యాన్ నో సింగ్ గ్రామరు ఇన్ ద మార్నింగ్ అండ్ ఇంగ్లీష్ కమరు బై ఈవ్నింగ్ నో కాంప్రమైజు ఇన్ దాట్ దేర్ ఫోర్ వి ఆర్ గోయింగ్ లర్న్ ఇంగ్లీష్ కమర్ నౌ ఇన్ దిస్ క్లాస్ వి ఆర్ గోయింగ్ లర్న్ డిస్ట్రిబ్యూటివ్ ప్రాయిన్స్ అండ్ గోయింగ్ సిగైన్ డిస్ట్రిబ్యూటివ్ ప్రాయిన్స్ డిస్ట్రిబ్యూటివ్ ప్రాయిన్సు మీంగ్ వింగనాత్మక వింగణాత్మక సర్వనకు ಯಾರು ವಿರ್ ಗೋಯಿಂಗ್ ಟು ಲರ್ನ್ ವಿ ಆರ್ ಗೋಯಿಂಗ್ ಟು ಯೂಸ್ ಈ ಚೂ ಐದರು ನೈದರು ವೆನ್ ವಿ ಯೂಸ್ ದೀಸ್ ಆರ್ ನೌನ್ ಆ್ಯಸ್ ಡಿಸ್ಟ್ರಿಬ್ಯೂಟ್ ಗ್ರಾನ್ಸ್ ಅಂದರೆ ಈ ಚೂ ಐದರು ನೈದರು ಅಂತ ಬಂದಾಗ ಅವುಗಳು ಗ್ರಹಣಾರ್ಥಕ ಆಕ್ಚುಲಿ ದೇ ಆರ್ ರೆಫರ್ ಟು ಒನ್ ಆಫ್ ದ ಪರ್ಸನ್ಸು ಆರ್ ಥಿಂಗ್ಸ್ ಇ ಗ್ರೂಪ್ ದ ಥಿಂಗ್ಸ್ ಲೈಕ್ ಈ ಟು ಐದರು ನೈದರು ಆರ್ ರೆಫರ್ಡ್ ಆರ್ ಯೂಸ್ ಟು ಒನ್ ಆಫ್ ದ ಪರ್ಸನ್ಸು ಆರ್ ದ ಥಿಂಗ್ಸ್ ಇನ್ ದ ಗ್ರೂಪ್ ಅಂದರೆ ಸಮೂಹಗಳಲ್ಲಿ ಸಮೂಹದಲ್ಲಿ ಒಬ್ಬರನ್ನು ಅಥವಾ ಒಂದನ್ನು ಹೇಳೋಕ್ಕೆ ನಾವು ಡಿಸ್ಟ್ರಿಬ್ಯೂಟಿವ್ ಪ್ರೊನೌನ್ಸ್ ಯೂಸ್ ಮಾಡಬೇಕು ದೇರ್ ಫೋರ್ ದೀಸ್ ಪ್ರೊನೌನ್ಸ್ ಆರ್ ಆಲ್ವೇಸ್ ಸಿಮ್ಲರ್ ಅಂದರೆ ಐದರು ಈಚು ನೈದರು ಯಾವಾಗಲೂ ಈ ಕ್ವಶನ್ ಇರ್ತವೆ ಫಸ್ಟ್ ಥಿಂಗು ಶುಡ್ ನೋ ವಾಟ್ ಈಚ್ ದ ವರ್ಡು ಈಚು ಈಸ್ ಯೂಸ್ ಟು ಎವ್ರಿ ಒನ್ ಆಫ್ ದ ಗ್ರೂಪ್ ಅಂದರೆ ಸಮೂಹದಲ್ಲಿ ಒಬ್ಬನಿಗೆ ಹೇಳ್ಕಾದ್ರೆ ನಾವು ಈಜೆ ಅಂತ ಹೇಳ್ಬೇಕು ಹಾಗೇ ಐದರು ಐದರಂದರೆ ಐದು ಮೀನ್ ಐದರ್ ಮೀನ್ಸ್ ಒನ್ ಆಫ್ ದರ್ ಟು ಅಂದರೆ ಎರಡರಲ್ಲಿ ಒಂದು ಅಥವಾ ಇಬ್ಬರಲ್ಲಿ ಒಬ್ಬ ಅಂತ ಹೇಳ್ಬೋದು ಇನ್ ಎಸ್ ವೇ ಆರ್ ಯು ಯೂಸ್ ನೈದರ್ ದ ವರ್ಡು ನೈದರು ಮೀನ್ಸ್ ನಾನ್ ಆಫ್ ದ ಟು ನೈದರು ಅಂತ ಹೇಳ್ಕಾರಿ ಅಲ್ಲಿ ನಾವು ಹೇಳಬೇಕು ಇಬ್ಬರಲ್ಲಿ ಎರಡು ಯಾರೂ ಅಲ್ಲ ಅಥವಾ ಎರಡರಲ್ಲಿ ಯಾವುದೂ ಅಲ್ಲ ಅಂತ ಹೇಳ್ಬೋದು మొత్తం హతీని ఈచ్ అందరూ ఒ అందు ఐదు అది ఇబ్బరీ ఒ ఇల్లి ఎరడరీ ఒక్క ఇబ్ ఎరడు అలా అథవా ఇబ్బరూ అలా అంతబోదు అబ్ యు గార్డ్ డీసూ నెక్స్ట్ ఐ మో విత్ ఎక్సాంపల్స్ టు ఎక్స్ టు ఈచ్ ఐదర్ ఐ అండ్ ఎట్ ద బిగినింగ్ ఐ స్టార్ట్ విత్ ఈచ్ అండ్ ఐదర్ ఫస్ట్ ఎగ్జాంపలు ఫార్ ఐదరు ఈజు మధరు గేవ్ ఎ మ్యాంగో టు ఈ ఆఫ్ అర్సన్స్ ఐర్బట్ అగేన్ మధురు గేవ్ ఎ మ్యాంగో టు ఈ ఆఫ్ అర్సన్స్ అదే తా తన ప్రత్యొప్ప మగనిగిూ మావిన హను కొట్లత సెకండు ఎక్సాంపలు ఈజు ఈజు లైవరు అర్న్స్ అండ్ సమ్ విజ్ ఈ ప్రతి ఒక్క ప్రతి ఒక్క ప్రతి ఇది సెకండ్ ఎక్సాంపలు ಪ್ರತಿಯೊಬ್ಬ ಕಾರ್ಮಿಕನು ಉತ್ತಮ ವೇತನವನ್ನು ಪಡೆಯುತ್ತಾನೆ ಇದು ಇಂಗ್ಲೀಷು ಇಟ್ ಇಸ್ ಇಟ್ ಇಸ್ ರಿಟರ್ನ್ ಆ್ಯಸ್ ಈಚ್ ಲೇಬರು ಅರ್ನ್ಸ್ ಆ್ಯಂಡ್ ಸಮ್ ವಿಜಸ್ ಇಲ್ಲಿ ವೀಳಲ್ಲಿ ಕೂಲಿ ಅನ್ಬೋದು ಅಥವಾ ವೇತನ ಅನ್ಬೋದು ಥರ್ಡು ಎಕ್ಸಾಂಪಲು ಇದು ಐ ವಿಶ್ ಟು ಬಿಕಮ್ ಐದರ್ ಎ ಟೀಚರ್ ಆರ್ ಇಸೋಜರ್ ಅಲ್ಲಿ ನಾನು ಶಿಕ್ಷಕ ಅಥವಾ ಯೋಜನೆಗಳು ಬಯಸುತ್ತೇನೆ ದ ಸೇಮ್ ಥಿಂಗ್ ಇಂಗ್ಲೀಷ್ ಐ ವಿಶ್ ಟು ಬಿಕಮ್ ಐದರ್ ಎಟಿಚರ್ ಆರ್ ಸೋಜರ್ ಫೋರ್ತ್ ಎಕ್ಸಾಂಪಲ್ ಫಾರ್ ಐದರ್ ಈಸ್ ಐ ರೈಟ್ ಎಡೆಟರ್ ವಿತ್ ಅಂಕ್ ಪೆನ್ನು ಆರ್ ಬಾಲ್ ಪೆನ್ನು ರಿಪಿಟ್ ಅಗೈನ್ ಐ ರೈಟು ಐದರ್ ವಿತ್ ಅ ಇಂಕ್ ಪೆನ್ನು ಆರ್ ವಿತ್ ಬಾಲ್ ಪೆನ್ ಅಂದರೆ ನಾನು ಇಂಕ್ ಪೆನ್ನು ಅಥವಾ ಬಾಲ್ ಪೆನ್ನಿಂದ ಬರೆಯುತ್ತೇನೆ ಎರಡರಲ್ಲಿ ಒಂದೊಂದು ಉಪಯೋಗ ಮಾಡಿ ಹೇಳ್ಬೋದು ಥರ್ಡು ಎಕ್ಸಾಂಪಲು ಈಗ ನೈದರು ಸಾರಿ ಥರ್ಡು ವರ್ಡು ನೈದರು ಸಫ್ಕಸ್ ಈಚು ಆ್ಯಂಡ್ ಐದರು ಆ್ಯಂಡ್ ಲಾಸ್ಟ್ ಇದು ನೈದರು ಎಕ್ಸಾಂಪಲ್ ಫಾರ್ ಡೇಸು ನೈದರ್ ಆಫ್ ದ ಬಾಯ್ಸು ವರ್ ಸ್ಟ್ರಾಂಗ್ ನೈದರ್ ಆಫ್ ದ ಬಾಯ್ಸು ವರ್ ರಾಂಗ್ ಅಂದರೆ ಹುಡುಕರಿಗೆ ಬರೋದು ತಪ್ಪಿಲ್ಲ ನೆಕ್ಸ್ಟು ಎಕ್ಸಾಂಪಲ್ ಇದು ನೈದರ್ ಆಫ್ ದ ರೋಡ್ಸು ಲೇಟ್ ಟು ದ ಮಾರ್ಕೆಟ್ ಅಂದರೆ ಎರಡು ರಸ್ತೆಗಳು ಮಾರ್ಕೆಟಿಗೆ ಹೋಗೋದಿಲ್ಲ ನೈದರು ಆಫ್ ದಮು ವಾರ್ ಸೆಲೆಕ್ಟೆಡ್ ಅಂದರೆ ಅವರಲ್ಲಿ ಯಾರನ್ನು ಆಯ್ಕೆ ಮಾಡಿಲ್ಲ ಅಂತ ಅರ್ಥ ಬರುತ್ತೆ याू अथ यावलांधीरबो लागामप इस गुड सी आर्यर् अरे अोडलो अथवा कु साध्य अथवा साध्यवतीबो दिस क्लास बै ने क्लास वेअर कौंटिलर्नो टोन टू डिफ अरे दर्शक धर्मा ऐनो हेगीर कलो न ಪೂರ್ತಿಯಾಗಿ ನೋಡಿ ಗೊತ್ತಾಗುತ್ತೆ ಕೋದ್ರೆ ಕೊನೆಗೆ ನಮ್ಮ ಚಾನಲ್ಗೆ ಮಾಡ್ ಸಹಾಯ ಮಾಡಿ ಮೈ ಫೈನಲ್ ವಾರ್ಡು ಇದು ಥ್ಯಾಂಕ್ ಯು ವೆರಿ ಮಚ್